ಕಣ್ಣು ಕುಟಿಕೆ, ಕಣ್ಕುಟ್ರೆ ಅಥವಾ ಕಣ್ಕಂಡೆ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಇದನ್ನು ಕರೀತಾರೆ. ಸಾಮಾನ್ಯವಾಗಿ ಎಲ್ಲರಲ್ಲಿಯೂ ಕೂಡ ಒಂದಲ್ಲ ಒಂದು ದಿನ ಕಾಣಿಸಿಕೊಳ್ಳುವಂತಹ ಕಣ್ಣಿನ ಸಮಸ್ಯೆಯಾಗಿದೆ ಇದೊಂದು. ನನಗೆ ಆದಂತಹ ಈ ಸಮಸ್ಯೆಗೆ ನಾನೇನು ಪರಿಹಾರವನ್ನು ಮಾಡಿದೆ ಅನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ನಮಸ್ತೆ, Aadya bhat YouTube ಚಾನೆಲಿಗೆ ಆದರದ ಸ್ವಾಗತ. ಒಂದು ಪಾತ್ರಕ್ಕೆ ಸ್ವಲ್ಪ ನೀರನ್ನು ಹಾಕಿ ಬಿಸಿ ಮಾಡಬೇಕು. ಕುದಿಸುವುದೆಲ್ಲ ಬೇಡ ಜಾಸ್ತಿ, ಎಷ್ಟು ಬಿಸಿ ತಡೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ನಿಮಗೆ ಅಷ್ಟೇ ಬಿಸಿ ಮಾಡಿದರೆ ಸಾಕು. ಉಗುರು ಬಿಸಿ ಅಂತ ಕರೀತಾರಲ್ಲ ಹಾಗೆ. ನಂತರ ಒಂದು ಶುಭ್ರವಾಗಿರುವಂತಹ ಕಾಟನ್ ಬಟ್ಟೆಯನ್ನು ತಗೊಳ್ಳಿ. ಅದನ್ನು ನೀರಲ್ಲಿ ಮುಳುಗಿಸಿ ಕಣ್ಣಿಗೆ ಶಾಖವನ್ನು ಕೊಡಬೇಕು. ಈ ಥರ ಮಾಡೋದ್ರಿಂದ ಕಣ್ಣಲ್ಲಿ ಕಾಣಿಸಿಕೊಳ್ಳುವಂತಹ ಉರಿ, ನೋವು, ಕಣ್ಣಲ್ಲಿ ಚುಚ್ಚಿದ ಅನುಭವ ಆಗುವಂಥದ್ದು ಕೂಡ ಕಡಿಮೆ ಆಗ್ತದೆ. ನನಗೆ 3 ದಿವಸದ ಹಿಂದೆ ಈ ಸಮಸ್ಯೆ ಆಗಿತ್ತು, ಈಗ ತುಂಬ ಕಡಿಮೆ ಆಗಿದೆ. ಸ್ಟಾರ್ಟಿಂಗಲ್ಲಿ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ, ಹಾಗಾಗಿ ಮತ್ತೆ ವೀಡಿಯೋ ಮಾಡಿರುವಂಥದ್ದು. ಈ ಥರ ಬಟ್ಟೆಯನ್ನು ನೀರಲ್ಲಿ ಅದ್ದಿ ಕಣ್ಣಿಗೆ ಶಾಖ ಕೊಡಬೇಕು. ಸ್ವಲ್ಪ ಲೈಟಾಗಿ ಮಸಾಜ್ ಕೂಡ ಮಾಡಿದರೆ ತುಂಬ ಒಳ್ಳೆಯದು. ಇದರ ಜೊತೆಗೆ ಕುದೀತಾ ಇರುವಂತಹ ನೀರಿಗೆ ತೊಳೆದಿರುವಂತಹ ಕೊತ್ತಂಬರಿ ಬೀಜವನ್ನು ಹಾಕಿ ಚೆನ್ನಾಗಿ ಕುದಿಸಿ, ಬಿಸಿ ಕಡಿಮೆ ಆದ ನಂತರ ಅದನ್ನು ಸೋಸಿಕೊಂಡು ಆ ನೀರಿಂದ ಕಣ್ಣನ್ನು ತೊಳೆಯೋದ್ರಿಂದ ಕೂಡ ಕಣ್ಣಲ್ಲಿರುವಂತಹ ಸೋಂಕು ಕಡಿಮೆ ಆಗ್ತದೆ. ಇದರ ಜೊತೆಗೆ ನಾನು ಸ್ವಲ್ಪ ಹಾಲಿನ ಕೆನೆಯನ್ನು ಕೂಡ ಹಚ್ಕೊಂಡಿದ್ದೇನೆ. ಹೀಗೆ ಮಾಡಿದ್ರಿಂದ ನನಗೆ ಉರಿ ನೋವೆಲ್ಲ ಶಮನ ಆಗಿದೆ. ನಿಮಗೂ ಕೂಡ ಈ ಮಾಹಿತಿ ಉಪಯುಕ್ತವಾಗಲಿ ಅನ್ನುವ ಕಾರಣಕ್ಕೆ ಈ ವಿಡಿಯೋವನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗಲ್ಲಿ ಈ ಥರ ಆಗಿತ್ತು. ಅದು ನಾನು ಹಚ್ಕೊಂಡಿರುವಂತಹ ಹಾಲಿನ ಕೆನೆ ಅಷ್ಟೇ. ಪದೇ ಪದೇ ದಿವಸಕ್ಕೊಂದು 4ರಿಂದ 5 ಸಲ ಈ ಥರ ಮಾಡಬೇಕು. ಒಂದೇ ಸಲ ಮಾಡಿದರೆ ಕಡಿಮೆ ಆಗೋದಿಲ್ಲ. ಆಗಾಗ ಮಾಡೋದ್ರಿಂದ ನೋವು ಕಡಿಮೆ ಆಗ್ತದೆ. ಇದರ ಜೊತೆಗೆ ಬಿಸಿ ನೀರಲ್ಲಿ ಕಾಟನ್ ಬಟ್ಟೆಯನ್ನು ಅದ್ದಿ ಮಲ್ಕೊಂಡು ಕಣ್ಣಿಗೆ ಬಟ್ಟೆಯನ್ನು ಇಟ್ಟು ಶಾಖ ಕೊಡ್ಬೋದು. ಈ ಥರ ಮಾಡೋದ್ರಿಂದ ಕೂಡ ನೋವು ಕಡಿಮೆ ಆಗ್ತದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.